ನಮಸ್ಕಾರ ಎಲ್ಲರಿಗೂ, IMA Doddaballapura YouTube ಚಾನೆಲ್ಗೆ ಸ್ವಾಗತ. ಇಂದು ನಮ್ಮೊಡನೆ ಇದ್ದಾರೆ ಬಹು ವ್ಯಕ್ತಿತ್ವದ ಡಾಕ್ಟರ್ ನಡಾಫ್, ಸಲೀಂ ನಡಾಫ್. ಅಬು ಯಾಹ್ಯಾ ಅಂತ ಅವರ ಹೆಸರನ್ನ ಕಾವ್ಯನಾಮವಾಗಿ ಇಟ್ಟುಕೊಂಡು ಅದ್ಭುತವಾಗಿರುವಂತಹ ಲಡಾಖ್ ಡೈರೀಸ್ ಬರೆದಿದ್ದಾರೆ. ಅದರಲ್ಲಿ ಕಥನವನ್ನು ನಾವು ಓದೋದಕ್ಕೆ ಎಲ್ಲರ ಅನುಭವ ಅಂದರೆ ಕೊನೆಯ ಪುಟದ ತನಕ ಅದು ಕತೆ ಓದಿಸ್ಕೊಂಡು ಹೋಗೋದು ಹೇಗೆ ಅಂತ ನಮಗೆ ಗೊತ್ತಿಲ್ಲ. ಆ ರೀತಿಯ ಒಳಗೊಳ್ಳುವಿಕೆ ಅದು ಅವರಿಗೆ ಹೇಗೆ ಸಾಧ್ಯವಾಯಿತು, ಅದರ ಬಗ್ಗೆ ಮಾತಾಡೋಣ. ನಡಾಫ್ ಸರ್, ನಮಸ್ಕಾರ ಮತ್ತು welcome.
ನಮಸ್ಕಾರ ಮೇಡಮ್.
ಸರ್, ಲಡಾಖ್ ಡೈರೀಸ್ ಮತ್ತು ಲಡಾಫ್ ಅಂದರೆ ನಡಾಫ್ ಹೇಗೆ ಅದು ಒಂದಾಯಿತು ಸರ್?
ಮೇಡಮ್, ಲಡಾಖ್ ಡೈರೀಸ್ ಬಂದು ನನ್ನ ಮೊಟ್ಟ ಮೊದಲ ಕನ್ನಡ ಪುಸ್ತಕ. ನಿಮಗೆ ಪ್ರಾರಂಭದಿಂದ ಹೇಳಬೇಕಂದ್ರೆ ನನ್ನ ಸಾಹಿತ್ಯ ಪ್ರಯಾಣದಲ್ಲಿ ಇದು ನನ್ನ ಮೊಟ್ಟ ಮೊದಲ ಪುಸ್ತಕ. ಆದರೆ ಅದಕ್ಕಿಂತ ಮುಂಚೆ ನನ್ನ ಒಂದು 40ರಿಂದ 50 ಸಣ್ಣ ಕಥೆಗಳು ಪ್ರಕಟ ಆಗಿದೆ. ಅದರ ಜೊತೆಗೆ ಒಂದು ಸುಮಾರು ಅಷ್ಟೇ ಸಂಖ್ಯೆಯ ಪ್ರಬಂಧಗಳು, ನಿಬಂಧಗಳು ಪ್ರಕಟ ಆಗಿದೆ. ಹಾಗಾಗಿ ನಾನು ಒಂದು ಪುಸ್ತಕ ತರಬೇಕಾಗಿತ್ತು. ಲಾಕ್ಡೌನಲ್ಲಿ, ಕೋವಿಡ್ ಲಾಕ್ಡೌನಲ್ಲಿ ಮನೇಲಿ ಕೂತ್ಕೊಂಡು ಮಾಡೋಕ್ಕೇನು ಕೆಲಸ ಇರಲಿಲ್ಲ. ಹಾಗಾಗಿ ನಾನು ನಾನ್ ಪ್ರಾಕ್ಟೀಸಿಂಗ್ ವೈದ್ಯ, ಒಂದು ವೈದ್ಯಕೀಯ ಸಂಸ್ಥೆಗೆ ನಾನು ವೈದ್ಯಕೀಯ ಸಲಹೆಗಾರ. ಹಾಗಾಗಿ ನನಗೆ ಪ್ರಾಕ್ಟೀಸ್ ಇರಲಿಲ್ಲ, ಮನೇಲಿ ಕೂತ್ಕೊಂಡು ಮಾಡೋ ಕೆಲಸ ಇರಲಿಲ್ಲ. ನನ್ನ ಹಳೆಯ ನೆನಪುಗಳನ್ನು ಕೆದರಿ ಫೋಟೋಗಳನ್ನೆಲ್ಲ ಕಲೆ ಹಾಕಿ ನನ್ನ ಒಂದು ಲಡಾಖ್ ಪ್ರಯಾಣದ ಒಂದು ಕಥಾ, ಪ್ರವಾಸ ಕಥನವನ್ನು ನಾನು ಬರೀತೇನೆ. ಒಂದು ವರ್ಷದಷ್ಟು ವೇಳೆ ಅದು ಒಂದು ಫೇಸ್ಬುಕ್ನ ಒಂದು ಗುಂಪಿನಲ್ಲಿ ಧಾರಾವಾಹಿಯಾಗಿ ಬರಿತೀನಿ. ನಂತರ ಜನರ ಹುರಿದುಂಬಿಸುವಿಕೆ, ಜನರ ಇಷ್ಟಪಟ್ಟ ಅದರ ಮೇಲೆ ಬಂದಿರೋ ಕಮೆಂಟ್ಗಳು, ಅದರ ಮೇಲೆ ಬರೆದಿರೋ ವಿಮರ್ಶೆ ವಿಶ್ಲೇಷಣೆಗಳನ್ನು ನೋಡಿ ನನಗೆ ಖುಷಿಯಾಗಿ ಅದನ್ನು ನಾನು ಪುಸ್ತಕ ರೂಪದಲ್ಲಿ ತಂದೆ. ಅದು ತಮ್ಮ ಕೈಯಲ್ಲಿ ಇದೆ, ಲಡಾಖ್ ಡೈರೀಸ್ ನನ್ನ ಪುಸ್ತಕ. ಅದು ನನ್ನ ಒಂದು ಒಬ್ಬ ವೈದ್ಯನ ಪ್ರವಾಸ ಅನುಭವ. ಪ್ರವಾಸ ಅಂದರೆ ವೈದ್ಯ ಬರೀ ಪ್ರವಾಸ ಮಾಡಿರೋದಲ್ಲ. ನನ್ನ ಒಂದು ಬ್ರಿಟಿಷ್ ಪ್ರವಾಸ ಕಂಪನಿ ನನ್ನ ಅವರ ವೈದ್ಯನಾಗಿ, ಪ್ರವಾಸಿ ವೈದ್ಯನಾಗಿ ನನ್ನ ಕೆಲಸಕ್ಕೆ ಕರ್ಕೊತಾರೆ. They hire me as a tour medic. ನಂದು ಎಮರ್ಜೆನ್ಸಿ ಮೆಡಿಸಿನ್ ಬ್ಯಾಕ್ಗ್ರೌಂಡ್. ಹಾಗಾಗಿ ನನ್ನ ವಿದೇಶದಿಂದ ಭಾರತಕ್ಕೆ ಬರುವ ವಿದೇಶಿ ಪ್ರಯಾಣಿಕರ ಜೊತೆ ವೈದ್ಯನಾಗಿ ಹೋಗುವ ಅವಕಾಶ ನನಗೆ ಬರುತ್ತೆ. ನಾವು ಅವಕಾಶ ಎಲ್ಲ ಕೆಲಸ ಬರುತ್ತೆ, ಬಟ್ ಅದು ಕೆಲಸದ ಜೊತೆಗೆ ಒಂದು ಸದಾವಕಾಶ ಅನ್ಕೋತೀನಿ ನಾನು. ಹಿಂದೆ ಮುಂದೆ ನೋಡದೆ ಒಪ್ಕೋತೀನಿ. ಹಾಗಾಗಿ ನಾನು ಲಡಾಖ್ನಲ್ಲಿ 2 ವರ್ಷ ನಾನು ಪ್ರಯಾಣ ಮಾಡ್ತೀನಿ ಪ್ರವಾಸಿಗರ ಜೊತೆ. ಪ್ರವಾಸಿಗರ ಜೊತೆ ವೈದ್ಯ ಯಾಕೆ ಅಂದರೆ ಆ ದುರ್ಗಮ ಕಣಿವೆಯಲ್ಲಿ ಅಪಘಾತಗಳು ಹೆಚ್ಚು ಹಾಗೂ ನಾವು ಅಲ್ಟಿಟ್ಯೂಡ್, ನಾವು ಮೇಲೆ ಏರಿದಂಗೆ, ಭೂಮಿಯ ಸಮುದ್ರ ಮಟ್ಟದಿಂದ ನಾವು ಮೇಲೆ ಹೋದಂಗೆ ಹೋದಂಗೆ ಭೂಮಿಯ ಮೇಲಿನ ಆಕ್ಸಿಜನ್ ಅಥವಾ ಆಮ್ಲಜನಕದ ಪಾರ್ಷಿಯಲ್ ಪ್ರೆಷರ್ ಅಂತ ಅದು ಕಡಿಮೆ ಆಗೋದ್ರಿಂದ ಕೆಲವೊಂದು ವೈಪರೀತ್ಯಗಳು ಉಂಟಾಗುತ್ತವೆ. ಅದಕ್ಕಾಗಿ ನನ್ನ ಕರ್ಕೊಂಡು ಹೋದರು ಮೇಡಮ್. ಇದು ಲಡಾಖ್ ಡೈರೀಸಿನ ಹಿಂದಿನ ಕಥೆ. ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಬೇರೆ ಬೇರೆ ದೇಶದ, ಜಗತ್ತಿನ ಬೇರೆ ಬೇರೆ ದೇಶದ ಜನರು ಬರ್ತಾರೆ. ಅವ್ರ ಜೊತೆ ನಾನು ಇಂಟ್ರ್ಯಾಕ್ಟ್ ಮಾಡ್ತೀನಿ, ಅವ್ರ ಜೊತೆ ಮಾತಾಡ್ತೀನಿ. ಅವರ ದೇಶದ ಕಥೆಗಳು, ಅವರ ವೈಯಕ್ತಿಕ ಕಥೆಗಳು, ಅವರ ಬಗ್ಗೆ, ಅವರ ಮನಸ್ಸಿನಲ್ಲಿ ಭಾರತದ ಬಗ್ಗೆ ಇರುವ ಅನಿಸಿಕೆಗಳು, ಅವರ ಕಣ್ಣಿನ, ಅವರ ದೃಷ್ಟಿಯಿಂದ ಭಾರತದ ನೋಟ ಹೆಂಗಿದೆ, ನಮ್ಮ ಭಾರತೀಯರ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಇದನ್ನೆಲ್ಲ ನಾನು ಒಂದು ಕಲೆ ಹಾಕಿ ಲಡಾಖ್ ಡೈರೀಸ್ ಬರಿತೇನೆ. ಇದು ಲಡಾಖ್ ಡೈರೀಸ್ ಹಿಂದಿನ ಒಂದು ಕಥೆ.
ವೈದ್ಯರಾಗಿ ನಿಮಗೆ ಈ ಪ್ರವಾಸದಲ್ಲಿ ಆಸಕ್ತಿ ಬಂದಿದ್ದು ನಿಮ್ಮ ಪ್ರವೃತ್ತಿಯಿಂದನ, ವೃತ್ತಿಯಿಂದನ ಅಥವಾ ಬೇರೆ ಯಾವುದಾದ್ರೂ ಆಸಕ್ತಿ ಅದರಲ್ಲಿತ್ತ?
ನನಗೆ ಪ್ರವಾಸ ಮಾಡೋದು ಒಂದು ಆಸಕ್ತಿ ಮುಂಚೆಯಿಂದ ಇದ್ದೇ ಇತ್ತು. ಪ್ರವಾಸ ಅಂದರೆ ನಾನು ಹೊಸ ಸ್ಥಳಗಳನ್ನು ನೋಡೋದು, ಹೊಸ ಗೆಳೆಯರನ್ನು ಸಂಪಾದಿಸೋದು, ಇದು ಒಂದು ನನ್ನ ಒಂದು ಹವ್ಯಾಸ ಅನ್ಕೋಬಹುದು. ಅಥವಾ ನನಗೊಂದು ಅದು ಹವ್ಯಾಸ ಆಮೇಲೆ ಹವ್ಯಾಸ ವಿಪರೀತ ಆದಮೇಲೆ ಅದು ಚಟ ಆಗ್ಬಿಡತ್ತೆ.
ಚಟ.
ಚಟ ಬಿಡೋಕ್ಕಾಗಲ್ಲ. ಚಟ ಮತ್ತು ಹವ್ಯಾಸ ಎರಡೂ ಒಂಥರ ಇದು ಇದ್ದಂಗೆ. ಹಾಗಾಗಿ ಚಟಕ್ಕೆ ಇನ್ನೊಂದು ದುಶ್ಚಟ ಅನ್ನೋದೊಂದಿರುತ್ತೆ. ಸೊ ಅಲ್ಲಿ ಚಟ ಮತ್ತು ದುಶ್ಚಟಗಳ ನಡುವೆ ಒಂದು ಮಧ್ಯೆ ತುಂಬ ತುಂಬ ತೆಳುವಾದ ಗೆರೆ ಇರುತ್ತೆ. ಇರಲಿ ಬಿಡಿ, ಚಟದ ಬಗ್ಗೆ ಮಾತಾಡೋದು. ಹಾಗಾಗಿ ಹವ್ಯಾಸ ಕೆಲವೊಂದು ಸಾರಿ ಗೀಳಾದರೆ ಈ ಥರ ಆಗತ್ತೆ. ಸೊ ನನಗೆ ತಿರುಗೋ ಒಂದು ಖುಷಿ, ಪ್ರವಾಸ ಮಾಡಬೇಕನ್ನೋ ಖುಷಿ, ಅದೇ ಆ ಥರ ಒಂದು ಪ್ರವಾಸಿ ಸಂಸ್ಥೆ ನನ್ನ ಆ ತಮ್ಮ ಕೆಲಸಕ್ಕೆ ಕರ್ಕೊಂತಾರೆ. ಹಾಗಾಗಿ ನಾನು ಒಂದು ಬಿಟನ್ ಬೈ that ಬಗ್ ಅಂತಾರೆ, ಆ ಒಂದು ಹುಳ ಕಚ್ಚಿಸ್ಕೊಂಡು ಅದಕ್ಕೊಂದು ಅದರ ಆ ಪ್ರವಾಸದ ಒಂದು ನಂಜು ಮೈಯೆಲ್ಲ ಏರಿ ನಾನು ಓಡಾಡ್ತಾ ಇರ್ತೀನಿ, ಇನ್ನೂ ಓಡಾಡ್ತಾನೆ ಇದ್ದೀನಿ ಹಾಗೆ.
ನಿಮ್ಮ ಮೊಟ್ಟ ಮೊದಲನೆಯ ಕೆಲಸ ಮಾಸ್ತಿಯಲ್ಲಿ.
ಹೌದು ಹೌದು.
ಆಸ್ ಎ ಮೆಡಿಕಲ್ ಆಫೀಸರ್ ಸೇರ್ಕೊಳ್ತೀರಿ.
ಹೌದು.
ಅದರ ಬಗ್ಗೆನೂ ವೈಟ್ ಡಿಸ್ಚಾರ್ಜ್ ಅಂತ ಹೇಳಿ ಒಂದು ಪುಸ್ತಕ ಬರೆದಿದ್ದೀರಿ.
ಹೌದು.
ಅದ್ರ ಬಗ್ಗೆ ಕೆಲವು ವಿಷಯಗಳು ಸರ್ ನಮಗೋಸ್ಕರ.
ಇದು White Discharge, The White Discharge ಅಂತೇಳಿ. ಇದನ್ನು ನಾನು ಕನ್ನಡದಲ್ಲಿ ಬರಿಬೇಕಾಗಿತ್ತು. ಮೊಟ್ಟ ಮೊದಲನೇದಾಗಿ ಕನ್ನಡದಲ್ಲಿ ಬರೀಲಿಲ್ಲ. ಅದು ನನ್ನ ಕನ್ನಡಿಗರ ಹತ್ರ, ಎಲ್ಲರ ಹತ್ರ ನಾನು ಕ್ಷಮೆ ಕೇಳಬೇಕು. ಒಬ್ಬ ಕನ್ನಡಿಗನಾಗಿ ನಾನು ಆಂಗ್ಲ ಪುಸ್ತಕ ಬರಿತೀನಿ. ನಾನು ನನ್ನ ಫ್ರೀ ಟೈಮಲ್ಲಿ OPDಯಲ್ಲಿ ಕೂತ್ಕೊಂಡು, ಹೊರರೋಗಿಗಳ ವಿಭಾಗದಲ್ಲಿ ಕೆಲಸ ಇಲ್ಲದೇ ಇರೋ ವೇಳೆಯಲ್ಲಿ ಕೂತ್ಕೊಂಡಾಗ ನನ್ನ ಲ್ಯಾಪ್ಟಾಪ್ ಮೇಲೆ ನಾನು ನನ್ನ ಜೀವನದ ಅತ್ಯಂತ ಇಂಟ್ರೆಸ್ಟಿಂಗ್ ಕೇಸುಗಳು ಅಥವಾ ನನ್ನ ಮನಸ್ಸಿನ ಮೇಲೆ ಪರಿಣಾಮ ಬೀರಿದ ಪ್ರಸಂಗಗಳನ್ನು ನಾನು ಲ್ಯಾಪ್ಟಾಪಲ್ಲಿ ಟೈಪ್ ಮಾಡ್ಕೊಂಡು ಹೋಗ್ತೀನಿ. ಅವಾಗಿನ ಇಂಗ್ಲೀಷ್ ಕೀಲಿಮಣೆ ಅದು ಇದು ನನಗಷ್ಟು ಸಲೀಸಾಗಿರಲಿಲ್ಲ. ಹಾಗಾಗಿ ಇಂಗ್ಲೀಷ್ನಲ್ಲಿ ನನ್ನ ಕಥೆಗಳನ್ನು ಬರ್ಕೊಂಡು ಹೋದೆ. ಅದು ಒಂದು ಒಳ್ಳೆಯ ಡಾಕ್ಯುಮೆಂಟ್ ಆಯಿತು. ಅದನ್ನು ನನ್ನೊಬ್ಬ ಮಿತ್ರನಿಗೆ ಮುಂಬೈ ಕಳಿಸ್ಕೊಡ್ತೀನಿ. ಮುಂಬೈ ಕಳಿಸ್ಕೊಂಡಾಗ ಅವನು, ಅಯ್ಯೋ ಇದು ತುಂಬ ಚೆನ್ನಾಗಿದೆ ಕಣೋ, ಇದು ಪುಸ್ತಕ ಮಾಡು ಅಂದ್ರು ಅವರು. ಪುಸ್ತಕ ಮಾಡ್ಬೇಕಂತ ಇದು ಏನು ಮಾಡಬೇಕು ಅಂದರೆ ಹೆಂಗೆ ಮಾಡಬೇಕು ಅನ್ನೋ ಒಂದು ಯೋಚನೆಯಲ್ಲಿದ್ದಾಗ ಆ ಪುಸ್ತಕವನ್ನು ನಾನು ಮತ್ತೆ ರಿವ್ಯೂ ಮಾಡ್ತೀನಿ. ಅವಾಗ ಏನಾಗುತ್ತೆ, ಆ ಪುಸ್ತಕದ ಕಥೆ ಏನಂದರೆ, ಒಬ್ಬ ವೈದ್ಯ ಮೆಡಿಕಲ್ ಕಾಲೇಜಿನಿಂದ ಆಚೆ ಬಂದು ಸಮಾಜ ಸೇವೆ ಮಾಡಬೇಕು, ರೋಗಿಗಳ ಆರೈಕೆ ಮಾಡಬೇಕು ಅಂತೇಳಿ ಒಂದು ಹುಮ್ಮಸ್ಸಿನಲ್ಲಿ ಬಂದು ಅವನು ಸರ್ಕಾರಿ ವೈದ್ಯ ವೃತ್ತಿಗೆ ಪಾದಾರ್ಪಣೆ ಮಾಡ್ತಿದ್ದಂಗೆ ಅವನಿಗೆ ಉಂಟಾಗುವ ರಸಾಭಾಸಗಳು, ಆಭಾಸಗಳು, ಅವನಿಗೆ ಉಂಟಾಗುವ ತಲ್ಲಣಗಳು, ಶಾಕ್ಗಳು, ಸರ್ಕಾರಿ ವ್ಯವಸ್ಥೆ, ಸಮಾಜದ ಜೊತೆ ಅವನ ಸಮಾಜಕ್ಕೆ ಅವನಿಗೆ ಆಗುವ ತಿಕ್ಕಾಟಗಳು, ಈ ಸಮಾಜದ ಕೆಲವು ದೊಡ್ಡ ವ್ಯಕ್ತಿಗಳು, ಇದರ ನಡುವೆ ಘರ್ಷಣೆಯನ್ನು ಅವನು ಸಹಿಸಲಾರದೆ ಹೋಗ್ತಾನೆ. ಸಹಿಸಲಾರದೆ ಇದ್ದಾಗ ಕೊನೆಗೆ ರಾಜೀನಾಮೆ ಕೊಡ್ತಾನೆ. ಇದೇ ಆ ಕತೆ. ರಾಜೀನಾಮೆ ಕೊಟ್ಟು ಬಿಳುಪು, ಬಿಳಿ ಬಟ್ಟೆ ಅಂದರೆ ವೈಟ್ ಕೋಟ್, ಬಿಳಿ ಕೋಟ್ನಿಂದ ಅವನು ಬಿಡುಗಡೆ ಹೊಂದುತ್ತಾನೆ. ಅದನ್ನು ನನ್ನ ನಾಟಕೀಯ ರೂಪಾಂತರ. ವೈಟ್ ಡಿಸ್ಚಾರ್ಜ್ ಅನ್ನೋದು it's a gynaecological term.
ಹೌದು,
ಸ್ತ್ರೀ ರೋಗದಲ್ಲಿ ಅದು ತುಂಬ ಬಳಕೆ ಆಗುವ ಪದ. ಅದು ಒಂಥರ ಅನಾಕರ್ಷಕವಾದ, ಅದರ ಬಗ್ಗೆ ರುಚಿ ವೈಟ್ ಡಿಸ್ಚಾರ್ಜ್ ಒಂಥರ ಅದರ ಬಗ್ಗೆ ಒಂದು ಕೀಳರಿಮೆ ಇರೋ ಪದ ಅದು. ಅದನ್ನು ನಾನು ಒಂದು ಇದನ್ನು ಬಳಸ್ಕೊಂಡಿದ್ದೀನಿ, ಯಾಕಂದರೆ ಅದೊಂದು simile, it is like a metaphor. So ಅದನ್ನು ನಾನು ಬಳಸ್ಕೊಂಡು ಅದು ಸುಮಾರು ಜನರಿಗೆ ಅದು ಗೈನಕಾಲಜಿ ಬುಕ್ ಅನಿಸುತ್ತೆ, ಆದರೆ ಅದರ ಗೂಢಾರ್ಥ ಏನು ಅಂದರೆ ಬಿಳಿ ಬಟ್ಟೆ ಅಥವಾ ಬಿಳಿ ಕೋಟಿನಿಂದ ಮುಕ್ತಿ, discharge, hospital admission discharge ಆಗುತ್ತೆ.
ಕೋಟಿ discharge ಡಿಸ್ಚಾರ್ಜ್ ಆಗ್ತೀರಿ. ಎಸ್,
ಆ ರೀತಿಯಲ್ಲಿ ವೈಟು ಡಿಸ್ಚಾರ್ಜ್, ಒಬ್ಬ ಹೊಸ ವೈದ್ಯ ತನ್ನನ್ನು ತಾನು ಬಿಳಿ ವೈದ್ಯ ವ್ಯವಸ್ಥೆಯಿಂದ ಬಿಡುಗಡೆಗೊಳಿಸುವ ಕಥೆಯೇ ವೈಟ್ ಡಿಸ್ಚಾರ್ಜ್. ಇದು ನಾನು ಆ್ಯಕ್ಚುಲಿ ಇದು ಮಾಸ್ತಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಾನು ಅನುಭವಿಸಿದ ಕಷ್ಟಗಳು, ಕಷ್ಟ ಕಾರ್ಪಣ್ಯಗಳು, ಅದರಿಂದ ಒಬ್ಬ ವೈದ್ಯನಿಗೆ ಬರೀ ವೃತ್ತಿ ಕಷ್ಟಗಳು ಮಾತ್ರ ಅಲ್ಲ, ವೃತ್ತಿಯಿಂದಾಗಿ ಆತನ ಕುಟುಂಬದ ಮೇಲೆ ಯಾವ ಥರ ಪರಿಣಾಮ ಬೀರುತ್ತೆ.
ಹೌದು,
ಸೊ ಈ ವೈರುಧ್ಯಗಳು, ಈ ಕಷ್ಟಗಳನ್ನು ನಾನು ಒಂದು ಕಾದಂಬರಿ ರೂಪದಲ್ಲಿ ಬರೆದು ಅದನ್ನು ತಮ್ಮ ಮುಂದೆ ಇಟ್ಟಿದ್ದೀನಿ. ಅದು ಅನ್ಫಾರ್ಚುನೇಟ್ಲಿ ಇಂಗ್ಲೀಷಲ್ಲಿ ಬಂತು, ಅದನ್ನು ಕನ್ನಡದಲ್ಲಿ ನಾನೇ ಬರೆಯೋಣ ಅಂದ್ಕೊಂಡಿದ್ದೀನಿ. ಅಲ್ಲಿ ಅಲ್ಲಿ ಅರ್ಧಂಬರ್ಧ ಬರೆದಿದ್ದೀನಿ, ಆದರೆ ಅದು ಪೂರ್ತಿ ಮುಗ್ಸೋಕ್ಕಾಗ್ತಾಯಿಲ್ಲ ನನ್ನ ಕೈಲಿ. ಹಾಗೆ
ಅದೇ ಆಕರ್ಷಣೀಯವಾಗಿ ಕನ್ನಡದಲ್ಲಿ ಬರಿಬಹುದು ಅಂತ ಅನ್ಸುತ್ತೆ. ಯಾಕೆಂದ್ರೆ ನಿಮ್ಮದೇ ಪುಸ್ತಕ ತುಂಬಾ ಸಲ ಎಲ್ಲ ಲೇಖಕರು ಹಾಗೆ ಅವರ ಪುಸ್ತಕವನ್ನ ಮತ್ತೊಮ್ಮೆ ರೀರೈಟ್ ಮಾಡು ಅಂತಂದ್ರೆ ಆಗಲ್ಲ ಅಂತ ಇಡ್ತಾರೆ. ಸೊ ಅದನ್ನ ನೀವೊಂದು ಚಾಲೆಂಜ್ ಆಗಿ ತಗೊಂಡು ಮಾಡಬಹುದಾ?
ನನಗೆ ಕನ್ನಡದಲ್ಲಿ ಬರೆಯೋದು ತುಂಬ ಖುಷಿ ಮೇಡಮ್. ಯಾಕಂದರೆ ಇಂಗ್ಲೀಷ್ನಲ್ಲಿ ನಾನು ಕನ್ನಡ ಮಾಧ್ಯಮದಿದ್ದೆ ವಿದ್ಯಾರ್ಥಿ. 1ರಿಂದ 10ನೇ ತರಗತಿವರೆಗೂ ನಾನು ಕನ್ನಡ ಅಪ್ಪಟ್ಟ ಕನ್ನಡದಲ್ಲೇ ಓದಿದೆ. ನನಗೆ PUCಲಿ ಹೋದಾಗ ನನಗೆ ಕೆಲವೊಂದು ಶಬ್ದಗಳ ಅರ್ಥ ಆಗದೇ ಇರೋ ತುಂಬ ಕಷ್ಟಪಟ್ಟಿದ್ದೀನಿ. ಹಾಗೆ ನಾನು ಅಷ್ಟೊಂದು ವೊರೇಷಿಯಸ್ ಇಂಗ್ಲೀಷ್ ರೈಟರ್ ಏನೂ ಅಲ್ಲ. ನಾನು PUC ಬಂದ ಮೇಲೇ ಇಂಗ್ಲೀಷ್ ಕಲ್ತಿರೋದು. ಹಾಗಾಗಿ ನನಗೆ ಕನ್ನಡದಲ್ಲಿ ಬರೆಯೋದು ತುಂಬ ಖುಷಿ ಕೊಡುತ್ತೆ, ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ. ಹಾಗೆ ಕೆಲವೊಂದು ಕಥೆಗಳ ಆಳ ಹಾಗೂ ಆ ಕಥೆಯ ಇಂಟೆನ್ಸಿಟಿನ ನಾನು ಕನ್ನಡದಲ್ಲಿ ಬರೆದ್ರೇ ತುಂಬ ಚೆನ್ನಾಗಿ ಅದು ಪರಿಣಾಮಕಾರಿಯಾಗಿ ಅದು ನನ್ನ ಅಭಿವ್ಯಕ್ತಿನ ವ್ಯಕ್ತಪಡಿಸಬಹುದು ಅಂತೇಳಿ ನನಗನ್ಸುತ್ತೆ ಕನ್ನಡದಲ್ಲಿ.
ಅಭಿವ್ಯಕ್ತಿ
ಅದರಲ್ಲಿ ಕೆಲವೊಂದು ಕಥೆಗಳನ್ನು ನನ್ನ ಕಾದಂಬರಿಯಲ್ಲಿ ಬರುವ ಸಣ್ಣ ಪುಟ್ಟ ಉಪಕಥೆಗಳನ್ನು ನಾನು ಕನ್ನಡದಲ್ಲಿ ಭಾಷಾಂತರಿಸಿ ಒಂದೊಂದು ಸರಿ ತುಂಬ ಒಂದು ಮಗು, ಒಂದು ರೋಡ್ ಸೈಡ್ ಹೋಟ್ಲಲ್ಲಿ ಟೀ ಕಪ್ಪು ತೊಳೆಯೋವನ ಅವನ ಪೋಲೆ ಇರುತ್ತೆ, ಅವನು ಕಪ್ಪು ತೊಳೆಯೋವನಿಗೆ ಒಂದೇ ಒಂದು ಮಗು ಆಗಿರುತ್ತೆ 20 ವರ್ಷದ ನಂತರ. ಆ ಮಗು ಸೀರಿಯಸ್ ಆಗಿ ಸಾಯಿ ಪೊಸಿಷನಲ್ಲಿ ಇರುತ್ತೆ. ಆ ಮಗುನ ನಾನು ಪೀಡಿಯಾಟ್ರಿಷಿಯನ್ ಸೇರಿ ನಾನು ಡ್ಯೂಟಿ ಡಾಕ್ಟರ್ ಆಗಿರ್ತೀನಿ.
ನಮ್ಮ ಪೀಡಿಯಾಟ್ರಿಷಿಯನ್ ಬಂದು, ಸಲೀಮ್, ಇದು ರಾತ್ರಿ ಸತ್ತೋಗುತ್ತೆ ಮಗು, ಅವ್ರ ಹತ್ರ ದುಡ್ಡು ಬೇರೆ ಹಾಸ್ಪಿಟ್ಲಿಗೆ ಹೋಗೋಕೆ ಕಾಸಿಲ್ಲ, ರಾತ್ರಿ ಡೆತ್ ಗಿತ್ ಆಗೋಗ್ಬಿಟ್ರೆ ಅವ್ರ ಹತ್ರ ಬಿಲ್ ಕಟ್ಸ್ಕೊಬೇಡ, ನೀನು ಮಗುನ ಡೆಡ್ ಬಾಡಿನ ಡಿಸ್ಚಾರ್ಜ್ ಮಾಡು ಅಂತಾರೆ. ನಾನು ಅದನ್ನು ತುಂಬ ಚಾಲೆಂಜಾಗಿ ಸ್ವೀಕರಿಸ್ತೀನಿ. ನರ್ಸ್ಗಳನ್ನೆಲ್ಲ ಆ ಮಗುನ ಮುಟ್ಟಕ್ಕೆ ಬಿಡಲ್ಲ, ನಾನೇ ಅಂದರೆ ನೀವು ಬೇಡ ನಾನು ಆರೈಕೆ ಮಾಡ್ತೀನಿ ಅಂತೇಳಿ ಮಗು ನಿಂತುಕೊಂಡು ಆರೈಕೆ ಮಾಡಿ ಬೆಳಗ್ಗೆವರೆಗೂ ಅದನ್ನು ಬಿಡಿದ್ರೆ ಅದರ ರೆಸ್ಪಿರೇಟರಿ ರೇಟು, ಪಲ್ಸು, ಅದ್ರ ನೆಬುಲೈಸೇಷನು, ಆಕ್ಸಿಜನ್ನು ಎಲ್ಲ ನೋಡ್ಕೊಳ್ತೀನಿ.
ಮಾಡ್ತೀನಿ.
ಆ ಕಥೆನ ನಾನು ಕನ್ನಡದಲ್ಲಿ ಬರೆದೆ. ಆ ಕಥೆನ ನಾನು ತುಂಬ ಅವನ ತಂದೆಯ ಭಾವನೆಗಳು, ಆ ತಾಯಿನ ತಂದೆ ಮಗು ಉಸಿರಾಡ ಒಂದೊಂದು ಉಸಿರಿಗೆ ಮಗು ಕಷ್ಟಪಡ್ತಾ ಇರಬೇಕಾದ್ರೆ ತಂದೆ ತಾಯಿಗೆ ಮಗುವಿನ ಮುಂದೆ ಅಷ್ಟು ಉಸಿರಾಡೋಕ್ಕೂ ಅವ್ರಿಗೊಂದು ಗಿಲ್ಟಿ ಫೀಲಿಂಗ್ ಇರುತ್ತೆ. ನನ್ನ ಮಗು ಒಂದೊಂದು ಉಸಿರಿಗೆ ಕಷ್ಟಪಡ್ತಿರ್ಬೇಕಾದ್ರೆ ನಾವು ಅಷ್ಟು ಸಲೀಸಾಗಿ ಉಸಿರಾಡ್ತಾ ಇದೀವಲ್ಲ ಅನ್ನೋದು ತಂದೆ ತಾಯಿಗೆ ಆ ಥರ ಭಾವನೆ ಆಗ್ತಾ ಇರುತ್ತೆ. ಆ ಎಲ್ಲ ಭಾವನೆಗಳೆಲ್ಲ ನಾನು ವ್ಯಕ್ತಪಡಿಸಿ ಅದನ್ನು ಕಥೆ ಬರೆದೆ. ಬರೆದ ಮೇಲೆ ಆ ಕಥೆ ಓದಿ ನಾನೇ ಹತ್ಕೊಂಡೆ. ಅದನ್ನು ಆಮೇಲೆ ಎತ್ತಿ ನನ್ನ ಕೆಲವೊಂದು ಗುಂಪುಗಳಲ್ಲಿ ಹಾಕಿದಾಗ ಸುಮಾರು ಜನ ಅವರಿಗೆ ಆ ಕಥೆಯ ಬಗ್ಗೆ ಕಮೆಂಟ್ ಹಾಕೋಕ್ಕಾಗಲಿಲ್ಲ. ಕೈಗಳು ನಡ್ಕೊಂಡು ಕಾಲ್ ಮಾಡಿದ್ರು ನನಗೆ, ಡಾಕ್ಟರ್ ಏನು ಕಥೆ ಬರೆದಿದ್ದೀರಿ ಇದು, ನಮ್ಮ ಮಗು, ನಿಮ್ಮ ಮಗು, ಅವ್ರ ಮಗು ಅಂತೇಳಿ ನೆನೆಸ್ಕೊಂಡು ಈ ಥರ ನನ್ನ ಆ ಕಥೆಗಳನ್ನು ನಾನು ಕನ್ನಡದಲ್ಲಿ ಬರೆದು ನನಗೆ ತುಂಬ ಆಪ್ತ ಅನಿಸುತ್ತೆ. ಹಾಗೂ ಅದನ್ನು ಬರೀಬೇಕು ಅಂತ ತುಂಬ ಆಸೆ ಇದೆ. ಪ್ರಾಬಬ್ಲಿ ನಾನೊಬ್ಬ ಸೋಂಬೇರಿ, ಅದರ ಜೊತೆಗೆ ಪ್ರೋಕ್ರಾಸ್ಟಿನೇಷನ್ ಅನ್ನೋದೊಂದು ಆ ರೋಗ ನನಗಂಟ, ಹಾಗಾಗಿ ಅದು ಬರೆಯೋಕ್ಕಾಗ್ತಾ ಇಲ್ಲ.
ಅಯ್ಯೋ ಸರ್,
ಇದನ್ನು ನಾನು ನಾಚಿಕೆ ಬಿಟ್ಟು ಹೇಳ್ತಾ ಇದ್ದೀನಿ ಆ ಥರ.
ಒಂದು ಸಲ ನೀವು ಒಂದು ಬೊಂಬೆ ಡಸ್ಟ್ಬಿನಲ್ಲಿ ಇದ್ದಿದ್ದನ್ನು ಬರೆದಿದ್ರಿ ಸರ್, ಅದರ ಬಗ್ಗೆ ಒಂದು ನಾನು ನಿಜವಾಗ್ಲೂ ಹೇಳಲೇಬೇಕು. ಡಸ್ಟ್ಬಿನಲ್ಲಿ ಬೊಂಬೆ ಅದು ಕಾಣಿಸಿದ ಹೇಗೆ? ಎಲ್ಲರೂ ಅದನ್ನು ಸುಮ್ಮನೆ ನೋಡಿ ಮುಂದೆ ಹೋಗ್ಬಿಡ್ತಾರೆ, ಆದರೆ ಅದು ನಿಮ್ಗೆ ತಟ್ಟಿದ್ದು ಯಾಕೆ?
ಪ್ರಾಬ್ಲಿ because ನನಗೊಬ್ಬಳು ಮಗಳಿದ್ದಾಳೆ. ನನ್ನ ಮಗಳು ನನಗೆ ತುಂಬ ಕ್ಲೋಸ್ ಆಗಿದೆ. ನನ್ನ ಮಗಳು ಆ ಬೊಂಬೆ ತೊಗೊಂಡು ಆಟ ಆಡೋದು ಅದನ್ನೆಲ್ಲ ನೋಡ್ತೀನಿ. ಒಂದು ಯಾವುದೋ ದಾರಿಲಿ ನಾನು ಹೋಗ್ತಾ ಇದ್ದಾಗ ಯಾರೋ ಬಹುಶಃ ಮನೆ ಖಾಲಿ ಮಾಡಿರ್ಬೋದು. ಆ ಮನೆ ಖಾಲಿ ಮಾಡಿದಾಗ ಅಲ್ಲಿ ಬಳಸದೇ ಇರೋ ಹೊಸ ಡೈಪರ್ಗಳು, ಅದರ ಜೊತೆಗೆ ಒಂದು ಬೊಂಬೆ ರೋಡ್ ಮೇಲೆ ಒಂದು ಡೈಪರ್ ಮೇಲೆ ಬೊಂಬೆ ಮಲಗಿಸಿ ಅಲ್ಲಿ ಹಾಕಿರ್ತಾರೆ. ಕಸ ಗಿಸ ಗಲೀಜೇನು ಇರಲ್ಲ. ಅದು ನನಗೆ ತುಂಬ ಇದಾಯ್ತು. ಆ ಬೊಂಬೆ ನೋಡಿದ ತಕ್ಷಣ ನನಗೊಂದು ಗದ್ಯ ರೂಪದ ಕವನ ಅನ್ಕೊಳ್ಳಿ, ಅನಾಥ ಬೊಂಬೆ, ಅದ್ರ ಮೇಲೆ ಒಂದು ನನಗೇನೋ ಬರಿಬೇಕು ಅನ್ನಿಸ್ತು. ಅವತ್ತು ರಾತ್ರಿ ನನಗದು ಬೊಂಬೆ ಅದನ್ನ ನೋಡಿ ಒಂದು ಸ್ವಲ್ಪ ಹೊತ್ತು ಅದನ್ನು ದಿಟ್ಟಿಸಿ ನೋಡಿ ನಾನು ವಾಪಸ್ಸು ನಾನು ಹೋಟ್ಲಿಗೆ ಹೋಗಿ ಮಲ್ಕೊಂಡೆ. ಮಲ್ಕೊಂಡ ಮೇಲೆ ಅದು ಬೊಂಬೆ ಅದೇ ನಿರ್ಜೀವ ವಸ್ತು.
ಹೌದು,
ಆ ಪ್ರದೇಶದಲ್ಲಿ ತುಂಬ ಚಳಿ ಇತ್ತು. ಆದರೂ ನನಗೆ ಯಾಕೋ ತಡೆಯೋಕ್ಕಾಗಲಿಲ್ಲ. ಮತ್ತೆ ಹೋಟ್ಲಿಂದ ವಾಪಸ್ ಬಂದು ಜನ ಯಾರೂ ಇಲ್ಲದೆ ಇರೋದು ನೋಡಿ ಅದನ್ನು ಬೊಂಬೆ ಎತ್ಕೊಂಡು ನನ್ನ ಜೋಬಲ್ಲಿ ಹಾಕ್ಕೊಂಡು ಮನೆಗೆ ತಗೊಂಬಂದೆ. ಮನೆಗೆ ತಗೊಂಬಂದು ಅದ್ರ ಮೇಲೆ ಒಂದು ಕವಿತೆಯನ್ನು ಬರೆದು ತುಂಬ ನನಗೆ ಅದು ಇಷ್ಟ ಆಯಿತು. ಆ ಒಂದು ಬೊಂಬೆ ಅನಾಥವಾಗಬೇಕಾದ್ರೆ ಅದ್ರ ಹಿಂದೆ ಏನೇನು ಕಾರಣಗಳಿರ್ಬೋದು ಅಂತೇಳಿ ಊಹೆ ಮಾಡಿಕೊಂಡು ಒಂದು ಒಬ್ಬ ತಾಯಿಯ ಒಂದು ಮಗು ಕಳ್ಕೊಂಡಿರೋ ದುಃಖದಲ್ಲಿ ಆ ಮಗು ಆಡ್ತಾ ಇರೋ ಬೊಂಬೆನ ಬಿಸಾಕಿರ್ಬೋದಾ, ಅಥವಾ ಮಗು ಆಗಬಹುದು, ತಾನೇ ನಿನ್ನ ಮಗುಗೆ ಜನ್ಮ ಕೊಡ್ತೀನಿ ಅನ್ನೋ ಒಬ್ಬ ಬಸರಿ ಹೆಣ್ಮಗಳ ಬಸರು ಕಳೆದು ಹೋದಾಗ ಅವಳು ಇದಕ್ಕೆ ಮಗು ಆ ಬೊಂಬೆನ ಬಿಸಾಕಿದ್ರು ಅಂತ ಹಿಂಗೆ ನನ್ನ ಮನಸ್ಸಿಗೆ ಬಂದ ಕೆಲವೊಂದು ಭಾವನೆಗಳನ್ನು ಬರೆದೆ.
ಕಳೆದಾಗ
ಹೌದು, ಅದು indeed it was one of my very favourite incident and ಅದು ನನ್ನ ಒಂದು ತುಂಬ ಆಪ್ತವಾದ ಬರಹ ನನಗೆ ಅದು ಅನಾಥ ಬೊಂಬೆ.
ಜನ ಹೇಗೆಲ್ಲ ನಿಮಗೆ ಕನೆಕ್ಟ್ ಆಗ್ತಾರೆ ಅಂದರೆ ಈ ಕತೆಗಳ ಮೂಲಕ ಮತ್ತು ನಿಮ್ಮ ಪ್ರವಾಸದ ಮೂಲಕ ಹಾಗೂ ನಿಮ್ಮ ಭಾಷೆಯ ಮೂಲಕ ಹೇಗೆ ಹೇಗೆ ಕನೆಕ್ಟ್ ಆಗ್ತಾರೆ ಅಂದರೆ, ಎಲ್ಲೋ ಮೂಲೆಯಲ್ಲಿರೋರು ನಿಮಗೆ ಈ ಒಂದು ಕತೆ ಅಥವಾ ಒಂದು ಇದೆ ಬೊಂಬೆ ಅಂತ ಹೇಳಿದ್ರೆ ಅದು ಏನಾದ್ರು ನಿಮಗೆ ಫೇಸ್ಬುಕ್ಕಲ್ಲಿ ಇಷ್ಟೊಂದೆಲ್ಲ ಮಾಡ್ತೀರಿ, ಗೊತ್ತಿಲ್ಲದೆ ಇರೋರು ಯಾರೋ ನಿಮಗೆ ಕನೆಕ್ಟ್ ಆದರೆ ನಿಮ್ಗೆ ಹೇಗೆ ಅನ್ಸುತ್ತೆ ಸರ್? ಹೇಗೆ ರಿಯಾಕ್ಟ್ ಮಾಡ್ತೀರಾ?
ಮೇಡಮ್, ನನಗೆ ಗೊತ್ತಿಲ್ಲದೆ ಅವರೇ ಕನೆಕ್ಟ್ ಆಗ್ತಾರೆ. ಅದು ಏನೋ ಒಂದು ನಮಗೆ ಗೊತ್ತಿಲ್ಲದೆ ಏನೋ ಒಂದು ಯಾವುದೋ ಒಂದು ವೇವ್ ಲೆಂತ್ ಅಥವಾ ಯಾವುದೋ ಒಂದು ಫ್ರೀಕ್ವೆನ್ಸಿ ಇರುತ್ತೆ, ಅದರಲ್ಲಿ ನಾವು ಕನೆಕ್ಟ್ ಆಗ್ತೀವಿ. ನಾನು ಒಂದು ಏರ್ಪೋರ್ಟಲ್ಲಿ ಕೂತ್ಕೊಂಡಿದ್ದಾಗ ಒಬ್ಬ ವ್ಯಕ್ತಿ ನನ್ನ ಎದುರಿಗೆ ಕೂತ್ಕೊಂಡಿರ್ತಾರೆ. ಅವರ ಚೀಲದಿಂದ ಒಂದು ಡಯಾಬಿಟಿಕ್ ಮೆಡಿಸಿನ್ ಏನೋ ಒಂದು ಎಣಗ್ತಾ ಇರುತ್ತೆ. ಅದನ್ನು ನೋಡ್ಕೊಂಡು ಅವ್ರಿಗೆ ಮಾತು ಹೇಳ್ತೀನಿ. ಅವರು ತನ್ನ ಅವರ ಮಗ, ಅವರ ಏಕಮಾತ್ರ ಸಂತಾನ, ಒಬ್ಬನೇ ಮಗ. ಇವರು ಮದುವೆ ಮಾಡ್ಕೋ ಮದುವೆ ಮಾಡ್ಕೋ ಅಂತಾರೆ. ಅವ್ನು ಮದುವೆ ಮಾಡ್ಕೊಳ್ಳಲ್ಲ, ಬಿಸ್ನೆಸ್ ಬಿಲ್ಡ್ ಮಾಡ್ತೀನಿ ಬಿಸ್ನೆಸ್ ಬಿಲ್ಡ್ ಮಾಡ್ತೀನಿ ಅಂತಾನೆ. ಅವ್ನು ಮದುವೆಗೆ ರೆಡಿ ಆಗೋ ಟೈಮ್ ಕರೆಕ್ಟಾಗಿ ಅವ್ರ ಮಗನಿಗೆ ಕ್ಯಾನ್ಸರ್ ಡಯಾಗ್ನೋಸ್ ಆಗುತ್ತೆ, ಥರ್ಡ್ ಸ್ಟೇಜ್ ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್. ತಂದೆಗೆ ತುಂಬ ಬೇಜಾರಾಗುತ್ತೆ. ತಂದೆಗೆ ತುಂಬ ಬೇಜಾರಾಗಿ, ನೀನು ಮದುವೆ ಮಾಡ್ಕೋಬೇಕು ಅನ್ನೋಷ್ಟ್ರಲ್ಲಿ ನಿನಗೆ ಕ್ಯಾನ್ಸರ್ ಬಂದಿದೆಯಲ್ಲ ಮಗನೇ ಅಂತಾನೆ. ಅಪ್ಪ, ನಾನು ಇದಕ್ಕೇನು ಮಾಡೋಕ್ಕಾಗಲ್ಲ ಅಂತೇಳಿ ಇಬ್ಬರು ನಿರಾಶರಾಗ್ತಾರೆ. ಅಷ್ಟರಲ್ಲಿ ಆ ಮಗ ಹೋಗಿ ಇನ್ನೊಬ್ಬ ಬೇರೆ ದೇಶದ ಹುಡುಗಿನ ಪ್ರೇಮ ಪಾಶದಲ್ಲಿ ಬೀಳಿಸ್ಕೊತಾನೆ. ತಂದೆಗೆ ಬೇಜಾರಾಗುತ್ತೆ, ಅಲ್ಲ ಕಣೋ, ನೀನು ಬೇಗ ನಿನ್ನ ಕ್ಯಾನ್ಸರ್ ಇದೆ, ಟರ್ಮಿನಲ್ ಕ್ಯಾನ್ಸರ್ ಇದೆ, ನೀನು ಒಬ್ಬ ಹುಡುಗಿನ ಲವ್ ಮಾಡ್ತಾ ಇದ್ದೆ, ಇದೇನು ಕತೆ ಅಂತಾನೆ. ಅಪ್ಪ, ನಿನಗೆ ಗೊತ್ತಾಗಲ್ಲ, ನೀವು ಸುಮ್ಮನೆ ಇರಿ ಅಂತಾನೆ. ತಂದೆ ಮಗನ ಕೊನೆಯ ದಿನಗಳಲ್ಲಿ ಅವನ ಮನಸ್ಸಿಗೆ ನೋವು ಮಾಡೋದು ಬೇಡ, ತಂದೆ ಸುಮ್ಮನೆ ಇರ್ತಾರೆ. ಮಗ ಆ ಹೆಣ್ಮಗಳೊಂದಿಗೆ ಮದುವೆ ಮಾಡ್ಕೋತಾನೆ. ಮದುವೆ ಮಾಡ್ಕೊಂಡು ಒಂದು 2 ತಿಂಗಳಲ್ಲಿ ಮಗ ತೀರೋಗ್ಬಿಡ್ತಾನೆ. ತಂದೆ ಹೇಳೋದು, ನನ್ನ ನನ್ನ ಪ್ರೀತಿಯ ಮಗ ನನ್ನ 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 ಮಡಿಲಲ್ಲಿ ಪ್ರಾಣ ಬಿಟ್ಟ ಡಾಕ್ಟರ್ ಅಂತ ಹೇಳ್ತಾನೆ. ಇಡೀ ಏರ್ಪೋರ್ಟಲ್ಲಿ ಅವನು ಜೋರಾಗಿ ಅಳ್ತಾ ಇದ್ದಾನೆ, ಅವನ ಜೊತೆ ನಾನು ಅಳ್ತಾ ಇದ್ದೀನಿ. ಈ ಒಂದು ಸನ್ನಿವೇಶ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಆದರೆ ಆ ಕತೆ ಹೆಂಗೆ ಮುಗೀತಂದ್ರೆ, ಅವನು ಸಾಯ್ತಾನೆ. ಅವನು ಸತ್ತಿದ ತಕ್ಷಣ ಅವನ ಸೊಸೆ ಗರ್ಭಿಣಿಯಾಗಿರ್ತಾಳೆ. ಗರ್ಭಿಣಿಯಾಗಿ ಅವನ ಒಂದು ಹೆಣ್ಣು ಮಗುನ ಹೆರ್ತಾಳೆ. ಈಗ ಆ ವೃದ್ಧರಿಗೆ ತನ್ನ ಮಗ ಬಿಟ್ಟು ಹೋದ ಮೊಮ್ಮಗಳೇನಿದೆ, ಆ ಮೊಮ್ಮಗಳೇ ಲೋಕ. ನನ್ನ ಮೊಮ್ಮಗಳು ಬೆಳಗ್ಗೆ ಎದ್ದು ನಾಯಿ ಕುನ್ನಿ ಅಟ್ಸ್ಕೊಂಡು ಹೋಗ್ತಾಳೆ, ಡಾಕ್ಟ್ರೇ, ನಾವು ನನ್ನ ಮೊಮ್ಮಗಳ ನಾಯಿ ಮರಿಗಳ ಜೊತೆ ಆಟ ಆಡೋದು, ಬಟರ್ಫ್ಲೈಸ್ ಜೊತೆ ಆಟ ಆಡೋದು. ನನ್ನ ಮಗ ಸಾಯಕ್ಕೆ ಮುಂಚೆ ನನಗೆ ಒಂದು ಕಾಣಿಕೆ ಕೊಟ್ಟು ಹೋದ. ನನ್ನ ಮಗ ಅವತ್ತು ನಾನು ಒಂದು ಹುಡುಗಿಯ ಪ್ರೇಮದಲ್ಲಿ ಬಿದ್ದಿದ್ದೆ, ಬೀಳಬೇಡ ಅಂದಿದ್ದಕ್ಕೆ ನನ್ನ ಮಗ ನನಗೆ ವಾಪಸ್ ಗದರಿದ್ದ, ಅದು ನನಗೆ ತುಂಬ ಬೇಜಾರಾಗಿತ್ತು. ಆದರೆ ನನ್ನ ಮಗ ಸತ್ತೋಗಿ ನನಗೆ ಒಂದು ಮೊಮ್ಮಗಳನ್ನ ಅವನು ಕೊಟ್ಟು ಹೋದ್ಮೇಲೆ ನನ್ನ ಮಗನ ಗ್ರೇಟ್ನೆಸ್ ನನಗೆ ಅರ್ಥ ಆಗ್ತದೆ ಅಂತೇಳಿ ಅವನು ಏರ್ಪೋರ್ಟಲ್ಲಿ ತುಂಬ ಜೋರಾಗಿ ಹತ್ಕೊಂತಾನೆ, ನಾನು ಹೊತ್ಕೊಂಡ್ಬಿಡ್ತೀನಿ. ಆ ಕಥೆ ಬರದೆ ನಾನು, ತರಂಗದಲ್ಲಿ ಬಂತು, ಗಂಡಸರು ಅಳುತ್ತಾರೆ ಅಂತ ಕಥೆ ಬರದೆ. ಇದೇ ಥರ ಒಬ್ಬ ಟ್ಯಾಕ್ಸಿ ಡ್ರೈವರು ನನಗೊಂದು ಕಥೆ ಹೇಳ್ದ. ಅವನ ಕಥೆಗೆ ನಾನು ಅಳಕ್ಕೆ ಸ್ಟಾರ್ಟ್ ಮಾಡಿದೆ, ಆದರೆ ಅವನು ಅಳ್ಳಿಲ್ಲ. ಅದನ್ನ ಗಂಡಸರು ಅಳುವುದಿಲ್ಲ ಅಂತ ಬರದೆ, ಅದು ತರಂಗದಲ್ಲಿ ಬಂತು. ಹೀಗೆ ಎಲ್ಲೆಲ್ಲಿ ಕನೆಕ್ಟ್ ಆಗ್ತಾರೆ ಜನ, ಅಲ್ಲೆಲ್ಲಿ ಒಂದು ಕತೆ ಹುಟ್ಕೊಳ್ಳುತ್ತೆ. ನಮ್ಮ ಬಾನು ಮುಷ್ತಾಕ್ ಮೇಡಮ್ ಹೇಳ್ದಂಗೆ ಯಾವ ಕಥೆನೂ ಚಿಕ್ಕದಲ್ಲ.
ಹೌದು.
ನಾವು ನಮ್ಮ ಕಥೆಯನ್ನ ನಾವು ಕಾಣೋ ಕಣ್ಣು ನಮ್ಮಲ್ಲಿರಬೇಕು, ಅದನ್ನ ಸ್ಪಂದಿಸಬೇಕು. ಬರೆಯೋಕೆ ಹೇಳ್ಕೊಟ್ರೆ ಪ್ರತಿಯೊಂದು ಮಾತು ಒಂದೊಂದು ಕಥೆ ಆಗುತ್ತೆ. ಎಲ್ಲ ವ್ಯಕ್ತಿ ಹಿಂದೆ ಒಂದೊಂದು ದೊಡ್ಡ ದೊಡ್ಡ ಕಥೆ ಇದೆ ಮೇಡಮ್. ಹಾಗೆ.
ಸರಿ ಸರ್. ಕತೆಗಾರ ಅಬು ಯಾಹ್ಯಾಗೆ ಡಾಕ್ಟರ್ ನಡಾಫ್ ಏನು ಕೊಟ್ಟಿದ್ದಾನೆ ಸರ್?
ಅಬು ಯಹ್ಯಾ ಅಂದರೆ ಅಬು ಯಹ್ಯಾ ಅದು ನನ್ನ ಕಾವ್ಯನಾಮ. ಯಹ್ಯಾ ಬಂದು ನನ್ನ ಮಗ, ನನ್ನ ಕುವರ. ಅವನು ನಮ್ಮ ಮುಸ್ಲಿಂ ಕಮ್ಯುನಿಟಿಲಿ ಏನಾಗುತ್ತೆ, ಒಬ್ಬ ವ್ಯಕ್ತಿಗೆ ಮಗು ಹುಟ್ಟಿದ ತಕ್ಷಣ ಅವನ ಹೆಸರು ಬದಲಾಯಿಸಿ ಮಗುವಿನ ಹೆಸರಿಂದ ಕರೀತಾರೆ.
ಹಾಂ, ಎಸ್ ಸರ್.
ಯಾಹ್ಯಾನ ತಂದೆ, ನಾನು ಅಬು ಯಹ್ಯಾ ಆಗ್ಬಿಟ್ಟೆ. ಹಾಗಾಗಿ ನನ್ನ ಮಗನ ಹೆಸರು ಇಟ್ಕೊಂಡು ನಾನು ಕಥೆ ಬರೆಯಕ್ಕೆ ಸ್ಟಾರ್ಟ್ ಮಾಡಿದೆ. ಆದರೆ ನನ್ನ ಮಗ, ನನ್ನ ಮಗಳು ನನಗೆ ಕೊಟ್ಟಿರೋ ಕಥೆಗಳು ಸಾವಿರಾರು ಲಕ್ಷಾಂತರ ಕಥೆಗಳನ್ನು ಕೊಟ್ಟಿದ್ದಾರೆ. ಅವರ ಬಗ್ಗೆ ನಾನು ಸೀರೀಸ್ ಆಫ್ ಕಾಮಿಕ್ಸ್ ಬರೆದೆ. ನನ್ನ ಮಕ್ಕಳ ಆಟ, ಅವರ ಆಟಿಕೆಗಳು, ಅವರ ಬೆಕ್ಕಿನ ಮರಿಗಳು, ಅವರ ಟ್ರೈಸಿಕಲ್, ಅವರ ಬೈಸಿಕಲ್ ಮೇಲೆ ಕಥೆಗಳು, ಅವರ ಫಸ್ಟ್ ಟೈಮ್ ಸೈಕಲ್ ಓಡಿಸಿರೋದು. ಹೀಗಾಗಿ ನನ್ನ ಮಗ, ನನ್ನ ಮಗಳು ನನಗೆ ತುಂಬ ದೊಡ್ಡ ಸಾಹಿತ್ಯದ ಕೊಡುಗೆ ಕೊಟ್ಟಿದ್ದಾರೆ. ಬಹುಶಃ ಅವ್ರಿಗೆ ಈ ಹೊತ್ತಿನಲ್ಲಿ ಅವರಿಗೆ ಅರ್ಥ ಆಗಲಿಕ್ಕಿಲ್ಲ, ಆದರೆ ಅವರ ಪ್ರತಿಯೊಂದು ಬೆಳವಣಿಗೆ, ಪ್ರತಿಯೊಂದು ಹಂತದ ಒಂದೊಂದು ಘಟನೆ ನಾನು ತುಂಬ ಆಪ್ತವಾಗಿ ತುಂಬ ಖುಷಿಯಿಂದ ಅನುಭವಿಸಿ ಅದರ ಬಗ್ಗೆ ನಾನು ಒಂದು ಸುಮಾರು ಒಂದು 50ರಿಂದ ಒಂದು 100 ಸಣ್ಣ ಸಣ್ಣ ಕಾಮಿಕ್ಸ್ ಕಥೆಗಳನ್ನು, ಕಾಮಿಡಿ ಫನಿ ಕಥೆಗಳನ್ನು ಬರೆದಿದ್ದೀನಿ. ಪ್ರಾಬಬ್ಲಿ ನನ್ನ ಮಗ ಅಥವಾ ಮಗಳ ಬರ್ತ್ಡೇಗೆ ಅಥವಾ ಅವ್ರ ಮದುವೆ ಟೈಮ್ಗೆ ಅದನ್ನು ಒಂದು ಪುಸ್ತಕ ಮಾಡಿ ಅವ್ರಿಗೆ ಕೊಡ್ಬೋದೇನೋ ಅಂತ ಒಂದು ಯೋಚನೆ ಇದೆ. ಈ ಥರ ಮೇಡಮ್.
ನಿಮ್ಮ ವೈದ್ಯ ಹಿನ್ನೆಲೆ ಇದಕ್ಕೆ ಎಷ್ಟು ಸಹಾಯ ಮಾಡ್ತು ಸರ್?
ವೈದ್ಯಕೀಯ ಹಿನ್ನೆಲೆ ಆ್ಯಕ್ಚುಲಿ ನಾನು ವೈದ್ಯಕೀಯ ಹಿನ್ನೆಲೆ ಅನ್ನೋಕ್ಕಿಂತ ನಾನು ವೈದ್ಯಕೀಯಕ್ಕೆ ನನ್ನ ಕಡೆಯಿಂದ ತುಂಬ ಅನ್ಯಾಯ ಆಗಿದೆ ಅನ್ಕೊತೀನಿ. ನಾನು ಪ್ರಾಕ್ಟೀಸ್ ಮಾಡಿ ಪೇಷಂಟ್ ನೋಡಿ ನಾನು ಏನೋ ಒಂದು ಮಾಡಬೇಕಾಗಿತ್ತು, ಅದು ಬಿಟ್ಟು ನಾನು ಊರೂರು ಸುತ್ತಾ ಇದ್ದೀನಿ. ಹಾಗಾಗಿ ನಾನು ಆ್ಯಕ್ಚುಲಿ ವೈದ್ಯಕೀಯದ ನನಗೆ ತುಂಬ ಸಿಕ್ಕಿದೆ, ಆದರೆ ವೈದ್ಯಕೀಯಕ್ಕೆ ನಾನು ಕೊಟ್ಟರೆ ತುಂಬ ಕಮ್ಮಿ ಅನಿಸುತ್ತೆ. ಆದರೆ ವೈದ್ಯಕೀಯದಿಂದಾಗಿ ನಾನು ಜನರ ಜೊತೆ ಸಂವಹಿಸೋದು, ಅವ್ರ ಜೊತೆ ಮಾತಾಡುವುದು, ಅವರ ಫ್ರೀಕ್ವೆನ್ಸಿ ನಾನು ಮ್ಯಾಚ್ ಆಗಬೇಕು ಅನ್ನೋದನ್ನು ನಾನು ವೈದ್ಯಕೀಯವಾಗಿ ತುಂಬ ಕಲ್ತ್ಕೊಂಡೆ. ಅದರ ಜೊತೆಗೆ ಜನಗಳ ಸಮಸ್ಯೆಗಳು, ಅವುಗಳಿಗೆ ಹೇಗೆ ಸ್ಪಂದಿಸಬೇಕು ಅನ್ನೋದನ್ನು ನಾನು ಕಲ್ತ್ಕೊಂಡೆ. ಅದರ ಜೊತೆಗೆ ಹೀಗೆ ನೀವು ಇವಾಗಲೇ ನಾನು ಹಿಂದಿನ ಕತೆ ಹೇಳಿದೆ ಹಾಗಾಗಿ ಒಂದೊಂದು ಅಪರಿಚಿತರ ಜೊತೆ ನಾನು ಹೇಗೆ ಮಾತಾಡಬೇಕು ಅನ್ನೋದು ಕಲ್ತ್ಕೊಂಡು ನಾನು ಒಂದು 5 ನಿಮಿಷ 10 ನಿಮಿಷದಲ್ಲಿ ಅವರು ಪೂರ್ತಿ ಜನ್ಮನೆ ಜಾಲಾಡಿ ಅಂತಾರಲ್ಲ, ಆ ಥರ ಅವರು ನನ್ನ ಜೊತೆ ಯಾವ ಮಟ್ಟಿಗೆ ಆಪ್ತರಾಗಿಬಿಡ್ತಾರೆ ಅಂದರೆ ತಮ್ಮ ಸಂಸಾರದ ಕಥೆಯೆಲ್ಲ ಹೇಳಿ, ಆ ವಯ ಮಗನ ಕ್ಯಾನ್ಸರಾಗಿ ತೀರ್ಕೊಂಡಿದ್ದು ಹೇಳಿ ನನ್ನ ಮುಂದೆ ಹತ್ಕೊಂಡ ಟ್ಯಾಕ್ಸಿ ಡ್ರೈವರ್ ಒಬ್ಬ, ಅವನ ಹೆಂಡತಿ ಬೇರೆಯವನ ಜೊತೆ ಓಡಾಗ್ತಾಳೆ, ಚಿಕ್ಕ ಹೆಣ್ಮಗುನ ಇವನ ಕೈಲಿಟ್ಟು ಓಡಾಗ್ತಾಳೆ. ಆ ಮಗುವನ್ನ ಅವನು ಕಷ್ಟಪಟ್ಟು ಹೆಣ್ಮಗುನ ಬೆಳೆಸಿರೋದು, ಅದನ್ನು ಕಷ್ಟ ಎಲ್ಲ ಹೇಳಿ ಅವನು ಹಗುರಾಗ್ತಾನೆ. ಅಲ್ಲಿ ಏನಾಗುತ್ತೆ, is an African gentleman, ಅವನ ಹೆಂಡತಿ ಓಡಾಗ್ತಾಳೆ. ಅವನು ತನ್ನ ಸಂಸಾರದ ಕಥೆನೂ ಹಾಗೂ ನೆಲ್ಸನ್ ಮಂಡೇಲ ಅವ್ರ ಸಂಸಾರದ ಕಥೆ. ನೆಲ್ಸನ್ ಮಂಡೇಲ ಅವರು ಜೈಲಿಂದ ಆಚೆ ಬಂದಾಗ ಅವ್ರ ಮಡದಿಗೆ ವಿನಿ ಮಂಡೇಲಾಗೆ ಇದು ಕೊಡ್ತಾರೆ, ಡೈವರ್ಸ್ ಕೊಡ್ತಾರೆ.
Yes sir.
So Nelson Mandela ಅವರು ವಿನಿ ಮಂಡೇಲ ಡೈವರ್ಸ್ ಆದಾಗ ಅದನ್ನು ಕತೆ ಹಿಡ್ಕೊಂಡು ಇವನು ನೆಲ್ಸನ್ ಮಂಡೇಲ ಅವ್ರ ಬಗ್ಗೆ ಬೇಸರ ವ್ಯಕ್ತಪಡಿಸ್ತಾನೆ. ನೆಲ್ಸನ್ ಮಂಡೇಲ ಅವನಿಗೆ ಯಾಕೆ ಡೈವರ್ಸ್ ಕೊಟ್ಟ, ನೆಲ್ಸನ್ ಮಂಡೇಲ. ಸೊ ಹೀಗೆ ಕೆಲವೊಂದು ವಿಶ್ಲೇಷಣಾತ್ಮಕ ಮಾತುಗಳು ಅಪರಿಚಿತರೊಂದಿಗೆ ನಡೀತವೆ. ಅದನ್ನು ನಾನು ಈ ವೈದ್ಯಕೀಯ ವೃತ್ತಿಯಿಂದ ಒಂದೊಂದು ವ್ಯಕ್ತಿಗಳಲ್ಲಿ ಏನು ಕಾಣ್ಕೋಬೇಕು, ಯಾವ ಥರ ಅವ್ರ ಜೊತೆ ಮಾತಾಡಬೇಕು ಅನ್ನೋದನ್ನು ನಾನು ವೈದ್ಯಕೀಯ ವೃತ್ತಿಯಿಂದನೇ ಕಲ್ತ್ಕೊಂಡಿದ್ದು. ಇದು ನನ್ನ ವೈದ್ಯಕೀಯ ವೃತ್ತಿ ನನಗೆ ಕೊಟ್ಟಿರೋ ಒಂದು ದೊಡ್ಡ ಒಂದು ಕೊಡುಗೆ ಅನ್ಕೊಂತೀನಿ ಮೇಡಮ್. ಈ ಥರ.
ಇಷ್ಟು ಒಳನೋಟವನ್ನು ಕೊಟ್ಟ ಅಬು ಯಾಹ್ಯಾ ಸಲೀಂ ನಡಾಫ್ಗೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಮೇಡಮ್.
ಮತ್ತೆ ಮತ್ತೆ ಭೇಟಿಯಾಗೋಣ.
ನಿಮಗೂ ಮತ್ತೆ ಭೇಟಿಯಾಗಿ ನಿಮಗೂ ಧನ್ಯವಾದಗಳು, ನಟರಾಜ್ ಅವ್ರಿಗೂ ಧನ್ಯವಾದಗಳು.